ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಪಶ್ಚಿಮ ನೈಋತ್ಯದ ಬೀದಿ ನೋಟ ಎಂದರೇನು, ಈ ಬೀದಿ ಕುತ್ತಿಗೆ ನಮಗೆ ಎಷ್ಟು ಮಟ್ಟಿಗೆ ಒಳ್ಳೆಯದಾಗುತ್ತೆ, ಏನಾದರೂ ಕೆಟ್ಟದ್ದಾಗುತ್ತಾ, ಅಥವಾ ಈ ಥರ ಬೀದಿ ಕುತ್ತಿಗೆಗೆ ನಾವು ಯಾವ ಥರ ತಪ್ಪಿಸ್ಕೊಳ್ಬೇಕು, ಅಥವಾ ಈ ಥರದ ಬೀದಿ ಕುತ್ತಿಗೆ ನಾವು ಏನು ರೆಮಿಡಿ ಇದೆ, ವಾಸ್ತು ರೀತಿಯಲ್ಲಿ ಇದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಪಶ್ಚಿಮ ನೈಋತ್ಯದ ಬೀದಿ ನೋಟದ ಬೀದಿ ಕುತ್ತಿನ ವಿವರವಾಗಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ದಿನ ಸಂಚಿಕೆಯಲ್ಲಿ ದಕ್ಷಿಣ ನೈಋತ್ಯ ತಿಳಿಸಿದ್ದೆ, ಈಗ ಪಶ್ಚಿಮ ನೈಋತ್ಯ ನಿಮಗೆ ವಿವರಿಸಲಿದ್ದೇನೆ. ವಿಚಾರ ನೋಡಿ, ಇದು ನಾರ್ತ್, ಇದು ಸೌತ್, ಇದು ಈಸ್ಟ್, ವೆಸ್ಟ್. ನೋಡಿ, ಅದೇ ರೀತಿ ಈ ಜಾಗದಲ್ಲೂ ಈಸ್ಟ್, ನಾರ್ತ್, ವೆಸ್ಟ್, ಸೌತ್. ಒಂದು ಪಶ್ಚಿಮದ ರಸ್ತೆಗೆ ಪಶ್ಚಿಮದ ಅರ್ಧ ಭಾಗದಿಂದ ನೈಋತ್ಯ ಭಾಗಕ್ಕೆ ಪಶ್ಚಿಮ ನೈಋತ್ಯ ಪಶ್ಚಿಮ ನೈಋತ್ಯದಲ್ಲಿ ಬಂದು ಮನೆಗೆ ತಾಗತಕ್ಕಂಥ ಬೀದಿಯನ್ನು ಪಶ್ಚಿಮ ನೈಋತ್ಯದ ಬೀದಿ ಕುತ್ತು ಎಂದು ಕರೆಯುತ್ತಾರೆ. ಈ ಬೀದಿ ಕುತ್ತಿಗೆ ನೀವು ತರ್ಟಿ ಫಾರ್ಟಿ ಸೈಟು ಅಥವಾ ಸಿಕ್ಸ್ಟಿ ಫಾರ್ಟಿ ಸೈಟು, ಅರವತ್ತಕ್ಕೆ ನಲವತ್ತು ಸೈಟ್ ಅಂದ್ಕೊಳ್ಳಿ. ಅದರಲ್ಲಿ ನೀವು ವಾಸ್ತು ರೀತಿನೇ ಮಾಡಿರ್ತೀರ. ಇಲ್ಲಿ ಒಂದು ಮೂರಡಿ, ಈ ಕಡೆ ಒಂದು ಮೂರಡಿ, ಈ ಕಡೆ ಒಂದು ಹತ್ತಡಿ, ಈ ಕಡೆ ಒಂದು ಎಂಟು ಹತ್ತಡಿ, ಈ ಕಡೆನೂ ಒಂದು ಹತ್ತಡಿ, ಹನ್ನೊಂದು ಹನ್ನೆರಡು ಅಡಿ ಬಿಟ್ಟು ವಾಸ್ತು ರೀತಿಯಲ್ಲಿ ಮನೆ ಮಾಡಿರ್ತೀರ. ನೀವು ಈ ಮನೇನ ಎಷ್ಟೇ ವಾಸ್ತುಗೆ ಮಾಡಿ ನೀವು ಒಳ್ಳೆ ಭಾಗದಲ್ಲೇ ಬಾಗಿಲಿಗೆ ಕೊಟ್ಟು ಮನೆ ವಾಸ್ತು ರೀತಿಯಲ್ಲಿ ಇದು ಮಾಸ್ಟರ್ ಬೆಡ್ರೂಮ್ ಮಾಡಿ, ಇದು ಕಿಚನ್ ಮಾಡಿ, ನೀವು ಎಲ್ಲ ವಾಸ್ತು ರೀತಿನೇ ಮನೆ ಮಾಡ್ಕೊಂಡಿರ್ತೀರ. ಒಳ್ಳೆ ಜಾಗದಲ್ಲೇ ಸಂಪ್ ಮಾಡಿರ್ತೀರ, ಮತ್ತು ಈ ಒಳ್ಳೆ ಜಾಗದಲ್ಲೇ ಗೇಟ್ ಇಟ್ಟಿರ್ತೀರ, ಈ ಭಾಗದಲ್ಲೇ ಗೇಟ್ ಇಟ್ಟಿರ್ತೀರ. ಮನೆಯೆಲ್ಲ ವಾಸ್ತುಗಿರುತ್ತೆ, ತುಂಬ ಚೆನ್ನಾಗಿದೆ ವಾಸ್ತುಗೆ. ಆದರೂ ಈ ಮನೆ ನಮಗೆ ಯಾಕೆ ರಿಸಲ್ಟ್ ಬರ್ತಾ ಇಲ್ಲ ಅನ್ನೋದು ಸುಮಾರು ಜನಕ್ಕೆ ಗೊಂದಲ ಇರುತ್ತೆ. ಯಾವುದೇ ಒಂದು ಮನೆಗೆ ಪಶ್ಚಿಮ ನೈಋತ್ಯದ ಬೀದಿ ನೋಟ ಮನೆಗೆ ಬಿತ್ತು ಅಂತಂದರೆ ಆ ಮನೆ ಔಟು, ಅಂದರೆ ವಾಸ್ತು ರೀತಿಲಿ ಅದು ಕೆಟ್ಟದೆ. ಅದು ನಿಮ್ಗೆ ಯಾವುದೇ ರೀತಿಯ ಒಂದು ಒಂದು ಕಟ್ಟಿದ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಷ್ಟೇ ನಿಮಗೆ ಈ ಮನೆ ವಾಸ್ತು ರೀತಿಲಿ ಸ್ವಲ್ಪ ನಿಮಗೆ ಏನೋ ಅಲ್ಲಲ್ಲಿಗೆ ನಿಮಗೆ ಜೀವನ ನಡೀತಾ ಇರುತ್ತೆ, ಅಥವಾ ಏನೋ ಒಂದು ಲೆವೆಲ್ಗೆ ಇರ್ತೀರ. ಒಂದು ಎರಡು ಮೂರು ವರ್ಷ, ಐದು ವರ್ಷ ಆಗ್ತಿದ್ದಂಗೆ ಇದು ಸ್ಟಾರ್ಟ್ ಆಗುತ್ತೆ. ಇದರ ಬೀದಿ ನೋಟದ ಪರಿಣಾಮ ನಿಮಗೆ ಈ ಜಾಗದಲ್ಲಿ ತುಂಬ ಕೆಟ್ಟದಾಗಿ ನಿಮಗೆ ಪಶ್ಚಿಮ ನೈಋತ್ಯದ ಬೀದಿ ನೋಟ ನಿಮಗೆ ತೊಂದರೆ ಕೊಡುತ್ತೆ. ಮತ್ತು ಈ ಪಶ್ಚಿಮ ನೈಋತ್ಯದ ಬೀದಿ ನೋಟ ಮುಖ್ಯವಾಗಿ ಗಂಡು ಮಕ್ಕಳಿಗೆ ತುಂಬ ಎಫೆಕ್ಟ್ ಇದು. ಪಶ್ಚಿಮ ನೈಋತ್ಯದ ಬೀದಿ ನೋಟ ಮನೆ ಗಂಡು ಮಕ್ಕಳಿಗೆ, ಮನೆ ಯಜಮಾನನಿಗೆ ಮುಖ್ಯವಾಗಿ ಎಫೆಕ್ಟ್ ಆಗುತ್ತೆ. ದಕ್ಷಿಣ ನೈಋತ್ಯದ ಬೀದಿ ನೋಟ ಮನೆ ಯಜಮಾನಿಗಾದರೆ, ಪಶ್ಚಿಮ ನೈಋತ್ಯದ ಬೀದಿ ನೋಟ ಮನೆ ಯಜಮಾನನಿಗೆ, ದೊಡ್ಡ ಮಗನಿಗೆ, ಮೇಜರಾಗಿ ಮನೆ ದೊಡ್ಡ ಮಗ ಮತ್ತು ಮನೆ ಯಜಮಾನನಿಗೆ ತುಂಬ ಕೆಟ್ಟದ್ದು ಪಶ್ಚಿಮ ನೈಋತ್ಯದ ಬೀದಿ ನೋಟ. ಯಾವುದೇ ಕಾರಣಕ್ಕೂ ಪಶ್ಚಿಮ ನೈಋತ್ಯದ ಬೀದಿ ನೋಟಕ್ಕೆ ನೀವು ಮನೆ ಕಟ್ಟಿದರೆ ಅದನ್ನು ನೀವು ಕೆಲವೊಂದು ವರ್ಷಗಳಿಗೆ ಸಣ್ಣ ಪುಟ್ಟ ವಾಸ್ತು ರೆಡಿ ಮಾಡಿಕೊಂಡು ಏನೋ ಈಗ ಸರೋಗುತ್ತೆ, ಆಗ ಸರೋಗುತ್ತೆ, ಇನ್ನೊಬ್ರು ಯಾರೋ ವಾಸ್ತುವ್ರು ಬರ್ತಾರೆ, ಇಲ್ಲೊಂದು ಮಾಡಿ ಅಲ್ಲೊಂದು ಮಾಡಿ ಇನ್ನೇನೇನೋ ಮಾಡಿಸ್ತಾರೆ.
ನೀವು ಏನು ಮಾಡಿದ್ರು ಪಶ್ಚಿಮ ನೈಋತ್ಯ ಬೀದಿ ನೋಟ ಕೆಟ್ಟದ್ದೇ. ಅದು ಯಾವುದೇ ಕಾರಣಕ್ಕೂ ಆ ಬೀದಿ ಕುತ್ತಿಂದ ನೀವು ತಪ್ಸ್ಕೊಳೋದಕ್ಕಾಗೋದೇ ಇಲ್ಲ. ಒಂದು ಬಂದೂಕನ ಗುಂಡೇಟ್ಗಾದ್ರೂ ನೀವು ತಪ್ಸ್ಕೊಬೋದು, ಈ ಪಶ್ಚಿಮ ನೈಋತ್ಯದ ಬೀದಿ ನೋಟಕ್ಕೆ ನೀವು ತಪ್ಸ್ಕೊಳೋದಕ್ಕಾಗಲ್ಲ. ಯಾವುದೇ ಕಾರಣಕ್ಕೂ ಈ ಥರದ ಬೀದಿ ನೋಟ ಇತ್ತು ಅಂದರೆ ತುಂಬ ಅದು ನಿಮಗೆ ನರಳಾಡಿಸುತ್ತೆ. ಮನೆ ಗಂಡು ಮಕ್ಕಳಿಗೆ ತುಂಬ ಇದು ದುರಭ್ಯಾಸಗಳು, ಕೆಟ್ಟ ದಾರಿ ಹಿಡಿಯೋಂಥದ್ದು, ಜೈಲಿಗೂ ಕಳಿಸ್ಬಿಡುತ್ತೆ. ಪಶ್ಚಿಮ ನೈಋತ್ಯ ಬೀದಿ ಕುತ್ತು ಏನು ಊರಿಗೆಲ್ಲ ಕೆಟ್ಟವನು ಯಾರು ಅಂದರೆ ಪಶ್ಚಿಮ ನೈಋತ್ಯ ಬೀದಿ ಕುತ್ತು ನಾನು, ಆ ರೀತಿ ನಿಮ್ಗೆ ಕೆಟ್ಟದ್ದು ಮಾಡುತ್ತೆ. ಮತ್ತು ಇದು ಯಾವುದೇ ಥರದ ಇದು ಮಾಡೋದಕ್ಕೂ ಏಸೋದಿಲ್ಲ. ಈ ಜಾಗಗಳಲ್ಲಿ ಇರೋವಂಥವ್ರು ಒಂದು ರೀತಿಯ ರೌಡಿಸಮು, ಒಂದು ರೀತಿಯ ದುರಭ್ಯಾಸಗಳು, ಮತ್ತು ತುಂಬ ಚಟಗಳು, ಕೆಟ್ಟ ಚಟಗಳು ತುಂಬ ಇರ್ತದೆ. ಮತ್ತು ಮನೆ ಯಜಮಾನನಿಗೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ. ಅದೇ ರೀತಿ ತುಂಬ ಮೇಜರ್ ಎಫೆಕ್ಟ್ಸ್ ಆಗುತ್ತೆ. ಮನೆ ಯಜಮಾನ ಆರೋಗ್ಯ ಅಂತೂ ಕೆಟ್ಟೆ ಕೆಡುತ್ತೆ. ಈ ಥರದ ಬೀದಿ ಕುತ್ತುಗಳ ಮನೆಯಲ್ಲಿ ವಾಸ ಇರತಕ್ಕಂಥ ಮನೆ ಯಜಮಾನ ಆಗಲಿ, ಮನೆ ಗಂಡು ಮಕ್ಕಳಿಗಾಗಲಿ, ಅವರು ಯಾವುದೇ ರೀತಿಯ ಒಂದು ಒಳ್ಳೆಯ ಹೆಸರು ಇರೋದಿಲ್ಲ, ನೆಮ್ಮದಿಯಾಗಿ ಬದುಕೋದಕ್ಕೂ ಬಿಡೋದಿಲ್ಲ. ಆ ರೀತಿಯ ಹಿಂಸೆ ಕೊಡುತ್ತೆ. ಈ ಜಾಗಗಳಲ್ಲಿ ಕೆ ಪಶ್ಚಿಮ ಬೀದಿ ಕುತ್ತ ಜಾಗಗಳಲ್ಲಿ ಸೂಸೈಡ್ಸ್ ಆಗೋದು ಅಥವಾ ಮನೆ ಬಿಟ್ಟು ಹೊರಟೋಗೋ ಅಂಥದ್ದು, ಮತ್ತು ಆರ್ಥಿಕವಾಗಿ ನಿಮಗೆ ತುಂಬ ಲಾಸ್ ಮಾಡುತ್ತೆ. ಇರೋ ಆಸ್ತಿನೆಲ್ಲ ಕಳ್ಕೊಬೇಕಾಗುತ್ತೆ. ಆ ರೀತಿ ನಿಮಗೆ ಸಾಲಗಾರನಾಗಿ ಮಾಡುತ್ತೆ. ಇದು ಒಂಥರ ಶೋಕಿ ಜಾಸ್ತಿ. ಈ ಪಶ್ಚಿಮ ನೈಋತ್ಯ ಬೀದಿ ಕೂತಿರೋರಿಗೆ ಶೋಕಿ ಜಾಸ್ತಿ. ಈ ಕಾಣಿಸಿದ್ದೆಲ್ಲ ಬೇಕು, ಈ ಎಲ್ಲ ಅವ್ರದ್ದೇ ಅನ್ಕೊಬೇಕು. ಆ ರೀತಿ ಪಶ್ಚಿಮ ನೈಋತ್ಯ ಬೀದಿ ಕೂತು ತುಂಬ ಕೆಟ್ಟದ್ದಿದು. ಈ ಥರದ ಬೀದಿ ನೋಟಗಳಿಗೆ ಯಾವುದೇ ಕಾರಣಕ್ಕೂ ಮನೆ ಕಟ್ಕೊಳ್ಬಾರ್ದು. ಮನೆಗೆ ಕಟ್ಬಿಟ್ಟಿದ್ರೆ ತಾತ್ಕಾಲಿಕವಾಗಿ ಇನ್ನೇನಪ್ಪ ಮಾಡೋಕ್ಕಾಗುತ್ತೋ ಆಗೋದಿಲ್ಲ ಅಂದಾಗ ಅದಕ್ಕೊಂದು ಸಣ್ಣ ರೆಮಿಡಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ನಿಮ್ಮದೊಂದು ಜಾಗನೇ ಕಟ್ ಮಾಡಬೇಕು. ಕಟ್ ಮಾಡಿ ಇಲ್ಲಿ ಒಂದು ವಾಲ್ ಮಾಡಬೇಕು. ಏಳು ಅಡಿಗೆ ಈ ರೋಡ್ ಎಷ್ಟಿದೆಯೋ ಅಷ್ಟಕ್ಕೂ ಒಂದು ವಾಲ್ ಮಾಡಿ ಅದನ್ನು ತಾತ್ಕಾಲಿಕವಾಗಿ ಒಂದು ಕೆಲವೊಂದು ವರ್ಷಗಳು ನಿಮಗೆ ಅದರ ಎಫೆಕ್ಟ್ಸ್ ಇಲ್ಲದೆ ಇರೋ ರೀತಿಲಿ ಮಾಡ್ಕೊಳ್ಬೋದು. ಮತ್ತು ಇದು ತಾತ್ಕಾಲಿಕ, ಯಾವುದೇ ಕಾರಣಕ್ಕೂ ಈ ಜಾಗಗಳನ್ನ ನೀವು ಒಂದು ತಪ್ಸ್ಕೊಳೋದಕ್ಕಾಗೋದಿಲ್ಲ. ಈ ಪಶ್ಚಿಮ ನೈಋತ್ಯ ಬೀದಿ ಕುತ್ತಿನ ನೀವು ತಪ್ಸ್ಕೊಳೋದಕ್ಕಾಗಲ್ಲ. ಬಂದೂಕೇಟ್ಗಾದರೂ ತಪ್ಸ್ಕೊಬೋದು, ಈ ಪಶ್ಚಿಮ ನೈಋತ್ಯ ಬೀದಿ ಕುತ್ತಿನ ತೊಂದರೆಗೆ ನೀವು ತಪ್ಸ್ಕೊಳೋದಕ್ಕೆ ಆಗಲ್ಲ. ಈ ಪಶ್ಚಿಮ ನೈಋತ್ಯ ಬೀದಿ ಕುತ್ತು ಹೆಂಗೆ ಅಂತಂದರೆ ಫೋರ್ ಟ್ವೆಂಟಿ ಕೆಲಸಗಳು ಮಾಡಿಸುತ್ತೆ ಇದು. ಈ ಹೆಸರೇ ಇದು ಫೋರ್ ಟ್ವೆಂಟಿ ಕೆಲಸಗಳು ಮಾಡಿಸೋ ಅಂಥದ್ದು. ಪಶ್ಚಿಮ ನೈಋತ್ಯ ಬೀದಿ ಕುತ್ತು ಒಳ್ಳೇದಲ್ಲ. ಫೋರ್ ಟ್ವೆಂಟಿ ಕೆಲಸ ಮಾಡಿದ್ರೆ ಈ ಮ ಈ ಜಾಗದಲ್ಲಿ ಒಂದು ಕೆಲವು ವರ್ಷ ಜೀವನ ಮಾಡ್ಬೋದು. ಅದು ಒಳ್ಳೆಯ ಹೆಸರಂತೂ ಇರೋದಿಲ್ಲ ಈ ಮನೆ ಯಜಮಾನನಿಗೆ. ತುಂಬ ಕೆಟ್ಟದಾಗಿ ನಡ್ಕೊಳ್ತಾರೆ, ಯಾರಿಗೂ ಕೊಟ್ಟೋರ ಹಣ ಕೊಡೋದಿಲ್ಲ. ತುಂಬ ಕೆಟ್ಟದ್ದು ಇದು ಪಶ್ಚಿಮ ನೈಋತ್ಯ ಬೀದಿ ಕುತ್ತು, ತುಂಬ ಕೆಟ್ಟದ್ದು. ಆದ್ದರಿಂದ ಈ ಪಶ್ಚಿಮ ನೈಋತ್ಯ ಬೀದಿ ಕುತ್ತು ನೀವು ಎಷ್ಟೇ ಮನೆ ವಾಸ್ತುಗೆ ಮಾಡಿದ್ರು ರಿಸಲ್ಟ್ ಬರೋದಿಲ್ಲ. ಕೆಲವೊಂದು ವರ್ಷಗಳು ಮಾತ್ರ ನೀವು ಹುಡುಗಿಸ್ತಾ ಇರ್ಬೋದು. ಯಾವುದೇ ಕಾರಣಕ್ಕೂ ಇದು ತಾತ್ಕಾಲಿಕ ರೆಮಿಡಿ. ಈ ಥರದ ಬೀದಿ ಕುತ್ತುಗಳಿಗೆ ನೀವು ಮನೆ ಕಟ್ಟದೇ ಇರೋದೇ ಒಳ್ಳೆಯದು. ಅಥವಾ ಮನೆ ಕಟ್ಬಿಟ್ಟಿದ್ರೆ ಈ ಥರದ ರೆಮಿಡಿ ಮಾಡ್ಕೊಳ್ಳಿ. ಅದೇ ರೀತಿ ಯಾವುದೇ ಒಂದು ಜಾಗಕ್ಕೆ ಈ ಥರದ ಬೀದಿ ಕುತ್ತುಗಳಿರೋದು ಯಾವುದೇ ಕಾರಣಕ್ಕೂ ದಯಮಾಡಿ ತಗೊಳೋದಕ್ಕೆ ಹೋಗ್ಬೇಡಿ. ಈ ಥರದ ಬೀದಿ ಕುತ್ತುಗಳು ಸೈಟ್ ತೊಗೊಂಡಿದ್ರು ಮಾರ್ಬಿಡಿ. ಅದು ಏನೋ ಅವ್ರ ಹಣೆ ಬರ ಯಾರೋ ತೊಗೊಂಡವರು ಏನೋ ಒಂದು ರೆಮಿಡಿ ಮಾಡ್ಕೊಳ್ತಾರೋ ಅಥವಾ ಅವ್ರ ಜಾತಕಗಳೇನಾದರೂ ತುಂಬ ಬಲವಾಗಿದ್ದರೆ ಕೆಲವೊಂದು ವರ್ಷಗಳು ಹಂಗೆ ಮುಂದಕ್ಕೆ ಹೋಗ್ತಾರೆ. ನಮ್ಮ ಟೈಮ್ ಕೆಟ್ಟಿದ್ರಂತೂ ಇದ ಈ ಥರದ ಜಾಗಗಳೇ ಸಿಗೋದು. ಮತ್ತು ಈ ಥರದ ಜಾಗಗಳಲ್ಲಿ ನಾವು ತಗಲಾಕೊಂಡ್ರಂದ್ರೆ ನಮ್ಮ ಲೈಫೇ ಸ್ಪಾಯ್ಲ್ ಆಗೋಗುತ್ತೆ. ಇದು ಒಳ್ಳೆ ಬೀದಿ ನೋಟ ಅಲ್ಲ, ಇದು ಇದು ಬೀದಿ ಕುತ್ತಿದು. ಈ ಥರದ ಪಶ್ಚಿಮ ನೈಋತ್ಯ ಬೀದಿ ಕುತ್ತಿಗೆ ಯಾವುದೇ ಕಾರಣಕ್ಕೂ ಮನೆ ಕಟ್ಟಬೇಡಿ. ಈ ಥರದ ಮನೆಗಳು ಕಟ್ಟಿ ವಾಸ ಮಾಡಿ, ಈ ಮನೆಗಳಲ್ಲಿ ವಾಸ ಮಾಡೋಕ್ಕಾಗದೆ ಮನೆಗಳು ಬಿಟ್ಟು ಹೋಗಿರೋ ಎಷ್ಟೋ ಇದ್ದಾವೆ. ಮನೆಗಳಲ್ಲೇ ವಾಸ ಮಾಡೋದಕ್ಕಾಗಲ್ಲ, ಮನೆ ಬಿಟ್ಟು ಹೋಗ್ತಾರೆ. ಮನೇಲಿ ಗಂಡ ಹೆಂಡತಿ ಜಗಳ ಇರುತ್ತೆ, ತಂದೆ ಮಗನಿಗೆ ಆಗೋದಿಲ್ಲ, ಮತ್ತು ಮನೇಲಿ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಅದೇ ರೀತಿ ಈ ಥರದ ಜಾಗಗಳಲ್ಲಿ ವಾಸ ಮಾಡಿ ತುಂಬ ಅನಾನುಕೂಲಗಳಾಗಿ ಮನೆ ಚಿಂದಿ ಚಿತ್ರಾನ್ನ ಆಗೋಗ್ತಾರೆ. ಈ ಥರದ ಜಾಗಗಳಿಗೆ ಯಾವುದೇ ಕಾರಣಕ್ಕೂ ದಯಮಾಡಿ ಮನೆಗಳು ಕಟ್ಟಬೇಡಿ. ಕಟ್ಟಿದ್ರೆ ಆಲ್ಟ್ರೇಷನ್ಗಳು ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಏನಾದರೂ ಪರಿಹಾರ ಇದ್ದರೆ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಇನ್ನೇನು ಮಾಡೋದಕ್ಕಾಗಲ್ಲ. ಈ ಥರದ ಬೀದಿ ನೋಟ್ರಿಗೆ ಮನೆ ಕಟ್ಟದೇ ಇರೋದೇ ಒಳ್ಳೆಯದು. ಕಟ್ಬಿಟ್ಟಿದ್ರೆ ಏನು ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಆಲ್ಟ್ರೇಷನ್ಗಳು ಮಾಡಿಸ್ಕೊಳ್ಳಿ. ನಾನು ಮುಖ್ಯವಾಗಿ ಹೇಳೋದು, ಈ ಥರದ ಬೀದಿ ಕುತ್ತುಗಳಿಗೆ ಸೈಟೇ ತೊಗೊಬೇಡಿ. ಸೈಟ್ಗಳು ತೊಗೊಂಡಿದ್ರೆ ಮಾರ್ಬಿಟ್ಟು ಯಾವುದಾದ್ರೂ ಒಳ್ಳೆ ಸೈಟ್ಗಳು ತೊಗೊಂಬಿಡಿ. ಅದಕ್ಕೆ ನಾನು ಪದೇ ಪದೇ ಹೇಳೋದು, ಯಾವುದೇ ಒಂದು ಬಿಲ್ಡರ್ಸ್ ಆಗಲಿ, ರಿಯಲ್ ಎಸ್ಟೇಟ್ ಮಾಡೋರಾಗಲಿ, ಇಂಜಿನಿಯರ್ಸ್ ಆಗಲಿ, ಈ ಥರದ ಬೀದಿ ಕುತ್ತುಗಳಿಗೆ ಸೈಟ್ಸ್ ಫಾರ್ಮೇಷನ್ ದಯಮಾಡಿ ಮಾಡಬೇಡಿ. ಯಾಕಂದರೆ ಪಾಪ ಅಲ್ಲಿ ತಗೋ ಯಾವ ಥರದ್ದೋ ಒಂದು ಕಡಿಮೆ ರೇಟಿಗೆ ಸೈಟ್ ಸಿಗುತ್ತೆ ಅಂತ ತೊಗೊಂಡಿರ್ತಾರೆ. ಅವ್ರಿಗೆ ಅದು ನಾಡೋತ್ತಿನ ತೊಂದರೆ ಆಗುತ್ತೆ. ಆ ಅವ್ರು ಯಾರು ತೊಗೊಂಡು ಅದ್ರ ತೊಂದರೆ ಅನುಭವಿಸ್ತಾರೋ ಅವ್ರ ಕರ್ಮ ಯಾರು ಇದನ್ನು ಮಾಡಿರ್ತಾರೆ, ಕೊಡಿಸಿರ್ತಾರೆ, ಅವ್ರಿಗೂ ತಟ್ಟುತ್ತೆ. ಇದು ಒಳ್ಳೇದಲ್ಲ. ಈ ಥರದ ಬೀದಿ ಕುತ್ತುಗಳಿಗೆ ಯಾವುದೇ ಕಾರಣಕ್ಕೂ ಸೈಟ್ಗಳು ಮಾಡಬೇಡಿ, ಮತ್ತು ಇಂಜಿನಿಯರ್ಗಳಿಗೂ ಮಾಡೋದಕ್ಕೂ ಹೇಳ್ಬೇಡಿ. ಈ ಥರದ್ದನ್ನು ಜನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಆದ್ದರಿಂದ ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಪಶ್ಚಿಮ ನೈಋತ್ಯದ ಬೀದಿ ಕುತ್ತು ಎಷ್ಟು ಒಳ್ಳೆಯದು, ಎಷ್ಟು ಕೆಟ್ಟದ್ದು ಅಂತ ನಿಮಗೆ ವಿವರಿಸಿದ್ದೇನೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಬೀದಿ ಕುತ್ತುಗಳಿದ್ದಾವೆ, ಅದ್ರ ಬಗ್ಗೆ ತಿಳಿಸ್ತೀನಿ. ಅದೇ ರೀತಿ ಕೆಲವರು ಒಬ್ಬರು ನನಗೆ ಕಮಿಟ್ ಮಾಡ್ತಾ ಇದ್ದಾರೆ, ಪಶ್ಚಿಮದ ರಸ್ತೆ, ದಕ್ಷಿಣದ ರಸ್ತೆ, ಉತ್ತರದ ರಸ್ತೆ ಇದ್ದರೆ ಎರಡು ಬೀದಿ ನೋಟ ಇದ್ದರೆ ಏನು ಅಂತಲೂ ಕೇಳಿದ್ದಾರೆ. ಅದ್ರ ಬಗ್ಗೆನೂ ನಾನು ಇದೇ ರೀತಿ ಮುಂದಿನ ಸಂಚಿಕೆಗಳಲ್ಲಿ ಅದಕ್ಕೆ ತಿಳಿಸ್ತೀನಿ. ಯಾಕಂದರೆ ಈಗ ಒಂದೊಂದಾಗೆ ನಿಮಗೆ ವಿವರಿಸ್ತಾ ಇದ್ದೇನೆ. ಅದ್ರ ಸರದಿ ಬಂದಾಗ ನಾನು ಖಂಡಿತ ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೇನೆ. ಹೀಗೆ ಈ ಪಶ್ಚಿಮ ನೈಋತ್ಯದ ಬೀದಿ ಕುತ್ತಿನ ಬಗ್ಗೆ ನಿಮಗೆ ವಿವರಿಸಿದ್ದೇನೆ. ಇದೇ ರೀತಿ ನಮ್ಮ IRRA VAASTU ಚಾನಲ್ನ ನೋಡ್ತಾ ಇರಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಬೆಲ್ ಬಟನ್ ಒತ್ತಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.